ವೈದ್ಯನ ನಿರ್ಲಕ್ಷ್ಯ, 7 ವರ್ಷದ ಬಾಲಕ ಸಾವು, ಆಸ್ಪತ್ರೆಯ ಬಳಿ ಕುಟುಂಬಸ್ಥರ ಪ್ರತಿಭಟನೆ. ಡೆಂಗ್ಯೂ ಜ್ವರದಿಂದ ಬಳಲುತ್ತಿದ್ದ ಪಾವಗಡ ಪಟ್ಟಣದ ಬಾಬೈನಗುಡಿ ಬೀದಿಯ ಹರಿಕುಮಾರ್ ಎನ್ನುವವರ ಪುತ್ರ ಕರುಣಾಕರ್ ಎನ್ನುವ 7 ವರ್ಷದ ಬಾಲಕನಿಗೆ ಸರಿಯಾಗಿ ಚಿಕಿತ್ಸೆ ನೀಡಿಲ್ಲ ಎಂದು ಪಟ್ಟಣದ ಸುಧಾ ಕ್ಲಿನಿಕ್ ಬಳಿ ಬಾಲಕನ ಕುಟುಂಬಸ್ಥರು ಶವವಿಟ್ಟು ಪ್ರತಿಭಟನೆಯನ್ನ ನಡೆಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಮೃತ ಬಾಲಕನ ತಂದೆ ಹರಿಕುಮಾರ್ ಮಾತನಾಡಿ, ಸೋಮವಾರದಿಂದ ನಾವು ಪಟ್ಟಣದ ಸುಧಾ ಕ್ಲಿನಿಕ್ನ ಡಾಕ್ಟರ್ ಸುಧಾಕರ್ ರೆಡ್ಡಿ ಅವರ ಬಳಿ ಮಗುವಿಗೆ ಚಿಕಿತ್ಸೆ ಕೊಡಿಸುತ್ತಿದ್ದು ಡೆಂಗಿ ಜ್ವರ ಎಂದು ಹೇಳಿದರು. ಮಗುವಿನ ದೇಹ ತಣ್ಣಗಾದ ಕೊನೆ ಕ್ಷಣದಲ್ಲಿ ಬೆಂಗಳೂರಿಗೆ ಹೋಗಿ ಎಂದು ತರಾತುರಿಯಿಂದ ಹೇಳಿ ಆಸ್ಪತ್ರೆಯನ್ನ ಬಾಗಿಲಿಗೆ ಹಾಕಿಕೊಂಡು ಮನೆಗೆ ಹೋಗಿದ್ದಾರೆ ಎಂದು ಆರೋಪಿಸುತ್ತಾ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೆಲಕಾಲ ಮೃತ ಬಾಲಕನ ಕುಟುಂಬಸ್ಥರು ಆಸ್ಪತ್ರೆಯ ಮುಂಭಾಗದಲ್ಲಿ ಪ್ರತಿಭಟಿಸಿದ್ದು, ಈ ಘಟನೆ ಪಾವಗಡ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿದೆ. Anil Yadav, NKS TV4 news, Pavagada.
ಅಲ್ಲಿ ಫುಲ್ ಥಂಡಿ ಇದ್ದಾನೆ ಅಂತ ಕೇಳಿದ್ದೀನಿ. ಏ ಏನ್ ಪರವಾಗಿಲ್ಲಪ್ಪ, ಚೆನ್ನಾಗಿದ್ದಾನೆ, ಚೆನ್ನಾಗ್ ಆಗ್ತಾನೆ ಎಲ್ಲ ಹೇಳಿದ್ದಾರೆ. ಸಾಯಂಕಾಲ ಬಂದ್ಮೇಲೆ ಹೋಗಿ ಬೆಂಗ್ಳೂರ್ಗೆ ಹೋಗಿ ಕರ್ಕೊಂಡು ಹೋಗ್ತಾ ಇದ್ವಿ. ಅಷ್ಟು ಸಹ ನಾವು ಆಗಿದ್ಮೇಲೆ ಕರೆದಿರೋದು ಅಷ್ಟು. ನೈಟು ನಾವು ಅಲ್ಲಿ ಕಳ್ಸಿದ ತಕ್ಷಣ ಬಾಗ್ಲು ಹಾಕೊಂಡು ಹೊರಟೋಗಿದ್ದು. ಮುಂಚೆ ಹೇಳಿದಿದ್ರೆ ನನ್ನ ಮಗು ಅನ್ಕೊಳ್ಳಿ ಸಾ, ಮುಂಚೆ ಆಗಿದ್ದಿದ್ರೆ ನನ್ನ ಮಗು ಬಗ್ತಾ ಇತ್ತಲ್ಲ ಸಾ.
ఇందిరాగాంధీ హాస్పిటల్కి ಹೋಗಿದ್ರೆ,
ಇಂದಿರಾ ಗಾಂಧಿ ಹಾಸ್ಪಿಟ್ಲು ನಿನ್ನೆ ಸಾಯಂಕಾಲ ಹೇಳಿದ್ದಾರೆ.
ಅದಕ್ಕೆ ಹೋಗಿದ್ರೆ ಡೆಂಗು ಜ್ವರ ಕಂಟ್ರೋಲ್ ಆಗೋದು.
ಅಣ್ಣ ಅಲ್ಲಣ್ಣ, ನೀನ್ ದಿಂಗು ಜ್ವರ ಅಂದಿದೀಯಾ, ಸೋಮವಾರ ಎಲ್ಲ ಹೇಳಿದೀಯಾ. ನಿನ್ ನಮ್ಮ ಓನರು ಇದ್ದ, ನೋಡ್ಕೊಂತ ಇದ್ದ. ಕಳ್ಸಿ ಮನೆ ಹತ್ರ ಕಳ್ಸೋ ಅಷ್ಟೊತ್ತಿಗೆ ಈ ಕಡೆ ಬಂದು ಹಂಗ ಒಳಗಡೆಗೆ ಹೋದ್ರೆ ಮಗು ಅವಾಗ್ಲೇ ಎಕ್ಳು ಬೆಕ್ಳು ತಗೊಂತ ಐತೆ. ಸರ್ ನೋಡಿ ಸರ್ ನೋಡಿ ಸರ್ ಅಂದ್ರೆ ಇಮ್ಮಿಡಿಯೇಟ್ಲಿ ಏ ಇಲ್ಲಪ್ಪ ಇಲ್ಲಿ ಹೋಗಿ ಇದು MS ಅವರು, MS ಅಲ್ಲ MAG ಅವರು, MS doctor ಹತ್ರಕ್ಕೆ ಹೋಗಿ, ಮಕ್ಕಳ ಡಾಕ್ಟರ್ ಹತ್ರಕ್ಕೆ. ಸರ್ ಏನೋ ನೀವು ಮಾಡ್ರೆ ಅನ್ನೋರು ಅವ್ರ ಹತ್ರ ಕಾರ್ಯಕರ್ತರು ಅವ್ರು ಆಟೋ ನಿಲ್ಸಿದ್ರು ಹೊರಗಡೆ. ನನಗೆ ನಮ್ಮ ಮಗನ ವಾರ ನಿನ್ನೆ ಮಂಗಳವಾರ ಬಂದ್ವಿ. ಬಂದಿದ ತಕ್ಷಣ ಒಳಗಡೆ ಕರ್ಕೊಂಡ್ರು, ನೋಡಿದ್ರು. ನೋಡ್ಬಿಟ್ಟು ಇನ್ನೊಂದು ಹಾಕೋಣ ಅಂದ್ರು. ತಣ್ಣಗೈತೆ ಸರ್, ತಣ್ಣಿ ಜಾಸ್ತಿ ಐತೆ, ಮನುಷ್ಯ ತಳ್ಳಗಿದ್ದಾನೆ ಫುಲ್ಲು ಹಂಗಿದ್ದಾನೆ ಅಂದ್ರು. ಹಾಕಿದ್ರು ಅವರು. ಏ ಏನು ಪರವಾಗಿಲ್ಲ, ಇದೇನು ಆಗುತ್ತಾ ಅಂತ ಅವರೆಲ್ಲ ಹೇಳಿದ್ರು. ನಾವು ತಿರ್ಗಾ ಮನೆ ಕರ್ಕೊಂಡು ಹೋದ್ವಿ 11 ಗಂಟೆ 12 ಗಂಟೆ.